ಇವಾಗ ಆಲೆ ಹೊಲ್ದಾಗ ಗಿಡ ಬಿದ್ದಿತ್ತಂದಿತ್ತಲ್ಲ, ಆಲೆ ಕೊಡದು ಎಲ್ಲ ಮನೆಗೆ ಬಂದ್ಬಿಟ್ಟೈತಿ. ನೋಡಿದ್ ಇಷ್ಟೊತ್ತನ ಹೋಗ್ಬಿಟ್ನ ಸರೋಜನ ಮನೆಗೆ. ಎಲ್ಲಿ ಬೈತೈತೆ, ಏನ್ ಮಾಡ್ತೈತೆ ರೀ? ಏನ್ ಮಾಡಕತ್ತೀರಿ? ಹೊಲಕ್ ಹೋಗಿದ್ರಲ್ಲ, ಈಗ ಬಂದ್ರೆ ಏನ್ರಿ? ಇಲ್ಲ ಆಲೆ ಬಂದ್ರೆ?
ಅಲ್ವೇ, ಇಷ್ಟೊತ್ತನ ಸರೋಜನ ಮನೆಗೆ ಹೋಗಿಯಾ? ಇಷ್ಟೊತ್ತನ ಅಲ್ಲಿ ಏನ್ ಮಾಡೋದೈತಿ ನಿಂದು? ನಾನು ಬಂದು ಆಲೆ ದೀಡ್ ತಾಸಾತು, ಅವಾಗ್ಲಿಂದ ಕಾಣವಲ್ಲಿ. ಇವಾಗ ಬಂದಿಯಲ್ಲ, ಏನ್ ಮನೆಗಿನ ಏನ್ ಕೆಲ್ಸ ಗಿಲ್ಸ ಮಾಡ್ಬೇಕು ಅನ್ಕೊಂಡಿಯಾ ಇಲ್ಲ? ಆವಾಗ ಹೋದಕ್ಕಿ ಇವಾಗ ಬಂದಿಯಲ್ಲ, ಅಲ್ಲೇ ಬೀಗರ್ನ ಕಳ್ಸಕ್ ಹೋದಕ್ಕಿ ಹೋಗಿ ಅಂತ ಬೀಗರು ಅಲ್ಲೇ ಊರ್ ಮುಟ್ಟ್ಯಾರ. ನೀನ್ ನೋಡಿದ್ರೆ ಇನ್ನ ಮನಿ ಬಂದಿಲ್ಲ. ಇಷ್ಟೊತ್ತನ ಅಲ್ಲಿ ಏನ್ ಮಾಡೋದಿರ್ತ ನಿಂದು?
ರೀ, ಅದು ಆಗ್ಲೇ ಬರ್ತಿದ್ದೆ ರೀ. ಏನೋ ಸುಮನ ಅವ್ರ ಊರು ಆಕಿನ್ ಗಂಡ ಬಂದು ಊರಿಗೆ ಕರ್ಕೊಂಡ್ ಹೋಗ್ತಾನಂತ ಅದ್ನ ಹೇಳಕತ್ತಿದ್ಲು ಸರೋಜ. ಅದ್ನ ಕೇಳ್ಕೊಂಡ್ ಕುಂತ ಬಿಟ್ಟೆ. ಹಂಗ ಸುಮ ಏನೋ ಹೊಸ ರೆಸಿಪಿ ನೋಡಿ ಬಾ ದೊಡಮ್ಮ ಮಾಡ್ಕೊಡ್ತೀನಿ ನಿನಗೆ ಅಂತಂದು ಅದೇನೋ ಕಲ್ಸಿದ ಅವಲಕ್ಕಿ ಮಾಡ್ತೀನಂತ ಕುಂದರ್ಸ್ಕೊಂಡ್ಬಿಟ್ಟಿಲ್ರಿ. ಅಲ್ಲೇ ಸ್ವಲ್ಪ ಲೇಟ್ ಆಗ್ಬಿಡ್ತಿ. ಹಂಗಾರ ಅಲ್ಲೇ ಬಂದಿರಿ ಏನ್ರಿ ನೀವು?
ಹ್ಞೂ, ಮತ್ತೆ ನಾನು ಅಲ್ಲೇ ಬಂದು ದೀಡ್ ತಾಸು ಆತು. ಬಂದು ನಿನ್ ಸಸಿ ಚಹಾ ಮಾಡಿಕೊಟ್ಲು, ಕುಡ್ದು ಕುಂತೀನಿ. ಅವಾಗ್ಲಿಂದ ಬರ್ತಾಳ ಬರ್ತಾಳ ಅಂತ ಕಾದು ಕಾದು ಸಾಕಾಗಿ ಹೋತು. ಅಲ್ಲಿಂದ ದೊಣ್ಕೊಂಬಂದಿನಿ. ಸ್ವಲ್ಪ ಬಂದು ಮೈ ತೊಕೋಬೇಕಂದ್ರ ನೀರ್ ಹಾಕಿ ಕೊಡೋರಿಲ್ಲ ಮನ್ಯಾಗ. ನಿನ್ ಸಸಿನ ಹಾಕಿ ಕೊಡ್ತನಂದ್ಲು. ಇರ್ಲಿ ಬಿಡವ, ಈ ಚಾ ಕುಡ್ದ್ಮ್ಯಾಕ ನಿಮ್ಮ ಅತ್ತಿ ಬಂದ್ರ ಹಾಕಿ ಕೊಡ್ತಾಳ, ನಿಂದ ಏನಂದ ಕೆಲಸ ಇದ್ರ ಮಾಡು ಅಂತಂದು ಹೇಳಿದೆ ನಾನು. ನೀನ್ ನೋಡಿದ್ರ ಇನ್ನೂ ಬರವಲ್ಲಿ, ಇವಾಗ ಬಂದಿ ನೋಡು. ಎಷ್ಟೊತ್ತಾಯ್ತು ನೀನ್ ಹೋಗಿ?
ರೀ, ಹೇಳಿದ್ನಲ್ಲ ರೀ, ಸುಮ್ಮ ಗಂಡನ ಮನೆಗೆ ಹೋಗ್ತಾಳಂತ ಅದ್ನ ಹೇಳಕತ್ತಿದ್ಲು. ಅದ್ನ ನೋಡ್ಕೊಂಡ್ ಕುಂತಿದ್ನ ಕೇಳ್ಕೊಂತ. ಯಾಕೆ ಕೋಪ ಮಾಡ್ಕೊಂತಿರ್ಬಿಡ್ರಿ. ಇದೇನ ನೀರ ಕಡಕ ಸ್ನಾನ ಮಾಡಿದ್ರ. ಸರಿ ರೀ, ಅಕ್ಕಂಬ ಬರ್ತೀನಿ.
ಹ್ಮ್, ಸರಿ ಆಯ್ತು. ಈಗ ಅಕ್ಕೆಂಬರಂತಿ. ಅಲ್ಲಿ ಹೊಲ್ದಾಗ ಆ ಗಿಡನ ಕಡ್ದು ಎಳ್ಕೊಂಡ್ ಹೋಗತ್ನ್ಯಾಗ ಆ ಗದ್ದ್ಯಾಗ ಏನ್ ಮುಳ್ಳೈತೇನ, ಅದು ಸ್ವಲ್ಪ ಕಾಲ ನಟ್ಟು ಬಿಟ್ಟೈತ್ ನೋಡು. ಸ್ವಲ್ಪ ಚಿಮಟಿಗೆ ಐತೆಲ್ಲ, ತಗೊಂಡು ತೆಗಿ ಬಾ. ಯಾಕೋ ಬ್ಯಾನ್ ಆಗ್ಬಿಟ್ಟೈತಿ ಕಾಲು. ಮತ್ತೆ ಮುಂಜಾನೆ ಎಂಬತ್ತು ಇನ್ನೂ ಸ್ವಲ್ಪ ಬ್ಯಾನ್ ಆಗ್ಬಿಟ್ಟೈತಿ. ಇಲ್ಲೇ ಐತೆ, ಕೊನ್ಯಾಗ ಕಾಣ್ತೈತಿ. ನಿಂತ ಚಿಮಟಿಗೆ ಐತಲ್ಲ, ನಾನ್ ತಗೊಂಡ್ ತೆಗಿ ಬಾ.
ಅಯ್ಯೋ, ಹೌದೇನ್ರಿ? ಸರಿ ರೀ, ತೆಗಿತೀನಿ. ಕಾಲು ಕೊಡ್ರಿ.
ಏನ್ ನಿಂತ್ಕೊಂಡಿಯಲ್ಲ ಹಂಗ, ಅಲ್ಲೇ ಕೊಟ್ಬಿಡು ಏನ್ ಕಾಲು? ಕೂತ್ಕೋ ಸ್ವಲ್ಪ, ಕೂತ್ಕೊಂಡು ತೆಗಿ ಸ್ವಲ್ಪ ನೋಡಿ. ಹೋಗಿ ತಿರ್ಗಕ್ ಹೋಗಿ ಇವಾಗ ಬಂದು ಮುಳ್ಳು ತೆಗಿ ಅಂದ್ರ ಅಲ್ಲೇ ನಿಂತ್ಕೊಂಡ ತೆಗಿತಾಳಂತ. ಕೂತ್ಕ.
ಆಯ್ತ್ ಬಿಡ್ರಿ, ಕುಂತ್ಕೊಂಡ ತೆಗಿತೀನಿ. ಅದಕ್ಕೆಲ್ಲ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿರಿ?
ಸರಿ ಆಯ್ತು. ತುಂಬಾ ನೋವಾಗತೈತಿ. ತೆಗಿ ತಗ.
ಸರಿ ಆಯ್ತು, ಈಗ ನಾ ಕುತ್ಕೊಂಡಿನಲ್ಲ, ನೀವನ ಕಾಲ್ ಕೊಡ್ತೀರಾ ಇಲ್ಲ ನೋಡ್ರಿ.
ಸರಿ ತಗ. ಹುಷಾರಾಗಿ ಮತ್ತೆ ಒಳಕನ ತೋಡ್ಬೇಡ, ಅದ ನೋವಾಗೈತ್ ಮೊದ್ಲ. ಇನ್ನೊಂದ್ ಸ್ವಲ್ಪ ನೀನ್ ಒಳಕನ ತೋಡಿ ಇನ್ನೂ ಬ್ಯಾನೆ ಮಾಡಬೇಡ.
ಅಲ್ರಿ, ಒಳಗ್ ತೋಡ್ಬೇಡಂದ್ರ ಹೆಂಗ್ರಿ? ಹಂಗ ತೋಡ್ಲಾರ್ದ ಮುಳ್ಳು ಹಂಗ ಬರುತ್ತನ್ರಿ? ಅದ್ ಒಳಗ್ ಹೋಗೈತ್ ನೋಡ್ರಿ, ಇಲ್ಲೇ ಕಾಣವಲ್ತು. ಸ್ವಲ್ಪ ತೋಡಿ ಆಮೇಲೆ ಚಿಮ್ಟಿಗೆ ತಕ್ಕಂದ್ರ ಬರ್ತೈತಿ. ತೋಡ್ಬೇಡ ಅಂದ್ರೆ ಹೆಂಗ್ರಿ? ಅದ್ ಹೆಂಗ್ ಬರುತ್ತೆ ಮುಳ್ಳು?
ಅಯ್ಯಯ್ಯ, ಹಂಗ ಒಳಕ್ ಹೋಗ್ಬಿಟ್ಟೈತನ ಅಲ್ಲಿ? ಹೊಲ್ದ ನೆಟ್ಟು ಬೆಟ್ಟಲ್ಲಿ ನೋಡ್ಕೊಂಡೆ, ಇಲ್ಲೇ ಕೊನೆಯಾಗಿತ್ತು. ಅಲ್ಲಿಂದ ನಡ್ಕೊಂಡ್ ಬಂದ್ನಲ್ಲ, ಅದಕ್ಕ ಒಳಕ್ ಹೋಗ್ಬಿಟ್ಟೈತೇನ. ತೋಡು ಮತ್ತೆ, ಆದ್ರ ಜಗ್ಗಿ ತೋಡ್ಬೇಡ, ಬ್ಯಾನ್ ಆಗೈತೆ ಅಲ್ಲಿ, ಮೆಲ್ಲಕ್ ತೋಡು.
ಹ್ಮ್, ಸರಿ ತಗೊಳ್ರಿ, ಮೆಲ್ಕ ತೋಡ್ತೀನಿ ರೀ. ಮುಳ್ಳು ತುಂಬಾ ಒಳಕ್ ಹೋಗ್ಬಿಟ್ಟೈತಿ, ಸ್ವಲ್ಪ ಒಳಕನ ತೋಡ್ತೀನಿ, ಸ್ವಲ್ಪ ನೋವು ಆತೈತಿ, ಮತ್ತೆ ಭಯಬೇಡಿ.
ಹ್ಮ್, ಸರಿ ಆಯ್ತು, ತೋಡ್ತೀನಿ ತೋಡ್ತೀನಿ ಅಂತಂದು ಮತ್ತೆ ಫುಲ್ ಒಳಕ ತೋಡಿ ಬ್ಯಾನೆ ಮಾಡ್ಬೇಡ. ಎಷ್ಟು ಮೆಲ್ಲಕ್ಕಾಗುತ್ತ ಅಷ್ಟು ಮೆಲ್ಲಕ್ ನೋವು ಮಾಡ್ಲಾರ್ದ ತೆಗ್ಯಾಕ ಸ್ವಲ್ಪ ಟ್ರೈ ಮಾಡು.
ರೀ, ಟ್ರೈ ಫೈ ಮಾಡಕ್ ಏನಿಲ್ಲ ರೀ. ಇಲ್ಲ, ಇದು ಒಳಗೈತಿ, ಸ್ವಲ್ಪ ತೋಡ್ಕೋಬೇಕು. ತೋಡಂದ್ರ ತೋಡ್ತೀನಿ, ಇಲ್ಲಂದ್ರ ಹಂಗ ಬಿಡು ಅಂದ್ರ ಹಂಗ ಬಿಡ್ತ ನೋಡ್ರಿ.
ಅಯ್ಯಯ್ಯ, ಹಂಗ್ ಮಾಡ್ಬೇಡ. ತೋಡ್ಲಿಕ್ಕಂದ್ರ ಮತ್ತೆ ನನ್ ಮುಳ್ಳು ತೆಗಿಲಿಕ್ಕಂದ್ರ ನಾಳೆ ಇನ್ನೂ ಜಗ್ಗಿ ನೋವು ಆತೈತಿ. ಆಯ್ತು ತಗ. ತೆಗಿ ತೆಗಿ, ಹೆಂಗ್ ತೆಗಿತಿ ತೆಗಿ. ನೋವಾದ್ರ ಆಗ್ಲಿ.
ಹಂಗ್ ಬನ್ನಿ ದಾರಿಗೆ ಮತ್ತೆ.
ಯವ್ವಾ, ನನ್ ಕಾಲ ಹೋತು, ನನ್ ಕಾಲು ಹೋತು. ಇನ್ಮೇಲಿಂದ ಮನ್ಯಾಗ ಇರಂಗ್ ಮಾಡ್ತಾಳ ಯವ್ವ ಈಕಿ. ಮುಳ್ಳು ತೆಗಿ ಅಂದ್ರ ಏನು ಎಲುಬ ತೆಗಿಕತ್ತಿ ಬಿಟ್ಟಾಳಲ್ಲ.
ರೀ, ಸ್ವಲ್ಪ ಸುಮ್ಮನೆ ರೀ, ನಾಳೆ ಬಂದೈತಿ, ಇನ್ನ ಸ್ವಲ್ಪ ಐತಿ. ಆಯ್ತು, ಈಗ ಚಿಮ್ಟಿಗೆ ಹಿಂಗ್ ಎಳ್ಕೊಂಬಿಡ್ತ ಬಂದ್ಬಿಡ್ತಾ. ಸ್ವಲ್ಪ ರಕ್ತ ಬಂದೈತಿ ಅಷ್ಟ, ಏನಾಗಿಲ್ಲ, ಸ್ವಲ್ಪ ಸುಮ್ಮನೆ ಇರ್ರಿ.
ಏನು ರಕ್ತ ಬಂತ? ಆಯ್ತ್ ನಡಿ, ನಾಳೆಯಿಂದ ನಾನು ಎಲ್ಲಿಗೂ ಹೋಗಂಗಿಲ್ಲ ಹಂಗಾರ. ಮನ್ಯಾಗ ಇರಂಗ್ ಮಾಡ್ಬಿಟ್ಟೆ ಹಂಗಾರ. ಕಾಲು ಇದು ಊರಕ ಬರ್ಲಾರ ಮಾಡಿಬಿಟ್ಟಿ ಒಟ್ನಲ್ಲಿ.
ಅಯ್ಯಯ್ಯಯ್ಯ, ಎಷ್ಟು ಮಾತಾಡ್ತೀರಿ? ಏನಾಗಲ್ಲ ಹೇಳಿ, ನಿಮ್ ಕಾಲು ಏನ್ ಮುಟ್ಟಿಲ್ಲ. ಆಯ್ತು, ಮುಳ್ಳು ತೆಗಿತೀನಿ, ತೆಗೆದು ಆಮೇಲೆ ಸ್ವಲ್ಪ ಉಪ್ಪು ಕೊಟ್ಟು ಶಾಖ ಕೊಟ್ರೆ ನೋವೆಲ್ಲ ಹೋಯ್ತೈತಿ. ಸುಮ್ನೆ ಕೊಡ್ರಿ ಸ್ವಲ್ಪ.
ನಿನ್ ಜೊತೆ ಮುಳ್ ತೆಗ್ಸಲ್ಲ ಅಲ್ವಾ, ಸುಮ್ನೆ ನಾನ್ ನನ್ ಮಗನ್ ಜೊತೆಗೇನ ತೆಗಿಸ್ಬೇಕಿತ್ತು. ನಾನು ಸುಮ್ನೆ ನಿನ್ ಕೂಡ ತೆಗಿಸ್ಯನಕತ್ಬಿಟ್ಟೆ.
ದೇವಯ್ಯ, ಈಗೇನ್ ಸುಮ್ನೆ ಕುಂದಿರ್ತೀಯ ಇಲ್ಲ? ಈಗ ಈ ಚಿಮ್ಟಿಗೆ ನಾ ಅದೇನೋ ಒಳಗ್ ತುರುಕ್ಲ ಹೇಳು. ಈಗೇನು ತೆಗಿಲ್ಲ ಬೇಡ ಮುಳ್ಳು ಹೇಳ್ಬಿಡು. ಬಂದೈತಿ ಕೊನ್ಯಾಕ, ತೆಗಿ ಅಂದ್ರೆ ತೆಗಿತೀನಿ, ಇಲ್ಲಂದ್ರ ನಿಮ್ಮ ಕೂಡ ತೆಗಿಸಂದ್ರೆ ತೆಗಿತಾರೆ. ಈಗ ಬಿಟ್ಟು ಬಿಟ್ಟು ನೋಡ್ರಿ ನನ್ ಕೈ.
ಹ್ಮ್, ಸರಿ ಆಯ್ತು ತಗೋ. ಇಷ್ಟು ನೋವು ಮಾಡಿ ಇನ್ನೂ ಸ್ವಲ್ಪ ಅಲ್ಲ ಅಲ್ಲೇ ಬಂದೈತಂತಿ. ತೆಗೆದು ಬಿಡು ನೀನ. ಮತ್ತೆ ಅವ್ನ ಫ್ರೆಂಡ್ ಕೂಡ ಹೋಗ್ಯಾನ, ಯಾವಾಗ ಬರ್ತಾನ ಯಾವಾಗಿಲ್ಲ. ನೀನ ತೆಗೆದು ಅದೇನೋ ಉಪ್ಪಿನ ಶಾಕ್ ಕೊಡ್ತೀನಂತೀಯಲ್ಲ, ಅದ್ನ ಕೊಡು. ನೋವು ಕಮ್ಮಿ ಆದ್ರೆ ಸಾಕಾಗೈತಿ.
ಹ್ಮ್, ಆಯ್ತ್ ನೋಡ್ರಿ, ತಂದಾಗ್ಬಿಡ್ತಿ. ಇಟ್ಟು ಮುಳ್ಳಿಗೆ ಎಷ್ಟು ಮಾಡ್ಬಿಟ್ರು ನೋಡ್ರಿ. ಈಟ ಐತ್ ನೋಡ್ರಿ ಅದ್ ಮುಳ್ಳು. ನೋಡಿ, ಇಷ್ಟೇ ಸಣ್ಣ ಮುಳ್ಳು, ಏನ್ ಹಂಗ ಡಬ್ಬಣ ತುಳಿದಾರ್ದೆ ಮಾಡ್ಬಿಟ್ರ.
ಅಯ್ಯ, ಇದು ಸಣ್ಣದ ನೋಡಿ ಎಂತದೈತಿ. ಆಟ ಐತಂದ್ರ ನನ್ ಕಾಲು ಊರಕ್ ಬರ್ಲಾರಂಗ ಮಾಡೈತಿ ಗೊತ್ತ? ನಿನ್ಗೇನ್ ಗೊತ್ತು? ಮನ್ಯಾಗಿರ್ತಿ, ಮುಳ್ಳು ಗಿಳ್ಳು ಏನ ನಡ್ಸೇನಲ್ಲ, ನಿನಗ್ ಗೊತ್ತಿಲ್ಲ. ಹೊಲಕ್ ಹೋಗ್ ಒಂದ್ಸಕ ಗೊತ್ತಾತೈತಿ. ಮುಳ್ಳು ತುಳ್ದು ಬಾ, ಅವಾಗ ಗೊತ್ತಾತೈತಿ.
ಅಯ್ಯ, ನಾವೇನ್ ಮುಳ್ಳು ನಡ್ಸಂಗಿಲ್ಲ ಅಂತ ಮಾಡ್ರೇನ್? ನಮಗೂ ಅವಾಗೆಲ್ಲ ಹೊಲಕ್ ಹೋದಾಗ ಒಂದಿನಕ್ಕ ಆ ಕಡೆ ಕಾಲಿಗೆ ಎರಡು, ಈ ಕಡೆ ಕಾಲಿಗೆ ಎರಡು ಆತಿದ್ವು. ಬಂದ್ಮೇಲೆ ನಾವ ತಕ್ಕಂತಿದ್ವಿ. ಆದ್ರೆ ನಿಮ್ಮಂಗ್ ಮಾಡ್ತಿದ್ದಿಲ್ಲ, ಯವ್ವ ಯಪ್ಪ ಅಂತಂದು.
ಹ್ಮ್, ಸರಿ ಆಯ್ತು, ನೀನ ಬೇರೆ ನಾನ ಬೇರೆ ಬಾ. ಅಯ್ಯೋ, ನಾಳೆ ಚಪ್ಲಿ ಎಲ್ಲ ಸೌದೋಗ್ಯಾವ. ಆ ಚಪ್ಲಿ ಹಾಕ್ಯಂದ್ರ ಆಟ, ಹಾಕ್ಲಿಕ್ಕಂದ್ರ ಆಟ. ನೋಡುದು ಮುಳ್ಳು ಚಪ್ಲಿಲಿಂದನ ನಟ್ಟೈತಿ. ನಾಳೆ ಸಿಟಿಗೆ ಹೋಗಿ ಹೊಸ ಚಪ್ಲಿನ ತರ್ತೀನಿ. ಇದ್ರಾಗ ಎಲ್ಲ ಮುಳ್ಳಂಗ ನಡ್ತಾವ, ಹಳ್ಳು ಕಲ್ಲು ಎಲ್ಲವೂ ಹಂಗ ಖಾಲಿಯ ನಡ್ತಾವ.
ಹ್ಮ್, ಸರಿ ಆಯ್ತು. ಏನು ಸ್ನಾನ ಮಾಡ್ತೀನಂದ್ರಲ್ಲ, ನೀರ್ ಹಾಕೊಂಬರ್ಲ? ತಕೋತೀರ ಮೈ ಹಾಗಾದ್ರ?
ಅಯ್ಯವ್ವ, ಈಗಂತ್ರ ಆಗಲ್ಲವ, ಇವು ಕಾಲು ಜಗ್ಗಿ ಬ್ಯಾನೆ ಆಕತ್ಬಿಟ್ಟೈತಿ, ಎದ್ದೊಳಕ್ಕೂ ಆಗವಲ್ತು. ಅದೇನೋ ಉಪ್ಪಿನ ಶಾಖ ಏನೋ ಕೊಡ್ತನಂದಿಯಲ್ಲ, ಅದನ್ನ ಸ್ವಲ್ಪ ಕೊಟ್ಬಿಡು. ಆಮೇಲೆ ಸ್ವಲ್ಪ ಮಲ್ಕೊಂಡು ಆಮೇಲೆ ಬೇಕಾದ್ರೆ ನೋವು ಕಮ್ಮಿ ಆದ್ರ ಅವಾಗ ಬೇಕಾದ್ರ ಸ್ನಾನ ಮಾಡ್ತೀನಿ.
ಹ್ಮ್, ಸರಿ ಆಯ್ತು. ಶಿವ ಎಲ್ಲಿ? ನೀವೊಬ್ರ ಬಂದಿರಿ, ಶಿವ ಬಂದ್ಲಿಲ್ಲ ನೀನ? ಇನ್ನು ಹೊಲ್ದಾಗ ಅದಾನೇನ?
ಅಯ್ಯೋ, ಹೊಲ್ದಾಗ ಏನಿಲ್ಲ, ಹೊಲ್ದಾಗೆಲ್ಲ ಕೆಲಸ ಆತು. ಅವನ್ನೆಲ್ಲಾನು ಗಿಡನು ಕಡಿದು ಒಂದ್ ತಲೆ ಹಾಕಿವಿ. ಅವನು ಬರಕತ್ತಿದ್ವಿ ಇಬ್ರು. ಆತನ ಫ್ರೆಂಡ್ ಯಾರ ಬಂದ್ರಂತ, ಬಾಳ ವರ್ಷಕ್ಕೆ ಸಿಕ್ಕನಪ್ಪಯ್ಯ, ಸ್ವಲ್ಪ ಮಾತಾಡಿ ಬರ್ತೀನಿ, ನೀವು ಹೋಗು ಅಂದ. ನನ್ಗುನು ಸಾಕಾಗ್ಬಿಟ್ಟಿತ್ತ. ಸರಿ ಬೇಪ, ನೀನ್ ಯಾವಾಗನ ಬಾ, ನಾನ್ ಮನೆಗೆ ಹೋದ್ನಂತಂದ್ ನಾನ್ ಬಂದ್ಬಿಟ್ಟೆ.
ಹೌದಾ? ಸರಿ. ಎಲ್ಲಿ ಗೌರಿ ಕಾಣವಳ್ಳಲ್ಲ?
ಅದೇನೋಪ್ಪ, ಅವ್ನ್ ಬಂದ್ಬಿಟ್ಟೆಲೆ. ನಾನ್ ಬಂದಾಗ ಮೆಂತೆ ಪಲ್ಯ ಸೋಸಕತ್ತಿದ್ಲ. ಆಮೇಲೆ ಅವ್ರಮ್ಮ ಊರಿಗೆ ಹೋದ್ರ ಇಲ್ಲ ಅಂತಂದು ಫೋನ್ ಹಚ್ಚವ ನಾನು ಹಚ್ಚಿದ್ಲು. ಈಗ ಬಂದಿವಿ ಅಂತಂದು ಹೇಳಕತ್ತಿದ್ರು. ಏನೋ ರವ್ವ ಅಪ್ಪ ಕೂಡ ಮಾತಾಡ್ಕೊಂತ ಹಂಗ ಬೆಡ್ರೂಮ್ ಕಡೆ ಹೋದ್ಲು. ಏನ್ ಅಲ್ಲೇ ಹೋಗಿ ಮಲ್ಗ್ಯಾಳ ಏನ್ ಮಾಡ್ಯಾಳ ನನಗಂತೂ ಗೊತ್ತಿಲ್ಲ, ನಾನು ಒಳಕ್ ಹೋಗಿಲ್ಲ. ಆಕಿನೂ ಕದಾಕೊಂಬಿಟ್ಲು. ಮತ್ತೆ ನನ್ಗೆ ಯಾಕೆ ಬೇಕು ಬಿಡ ಅಂತಂದು ನಾನು ಸುಮ್ನೆ ಇಲ್ಲೇ ಕುಂತ್ಕೊಂಡು ಟಿವಿ ನೋಡ್ಕೊಂಡು, ನೋಡೋಗ್ ಒಳಗ್ ಏನ್ ಮಾಡಕತ್ತಾಳ ಅಂತಂದ್ ಏನ.
ಹೌದಾ? ಅಷ್ಟೊತ್ತಿಗೆಲ್ಲ ಗೌರಿ ಮಲ್ಗಕ್ಕೆಲ್ಲಕ್ಕಿ. ಇಷ್ಟೊತ್ತಿನಾಗ ಮಲ್ಕೊಂಡ್ರೆ ರಾತ್ರಿ ನಿದ್ದೆ ಬರ್ಲಾತಿ ಅಂತಿರ್ತಾಳ. ಮಲ್ಗಿರಲ್ಲ, ಏನಾದ್ರೂ ಒಳಗ ಬಟ್ಟೆ ಗಿಟ್ಟೆ ಮಾಡಿಸ್ತಿರ್ತಾಳ. ನೀನು ಹಂಗಾರ ಊಟ ಮಾಡ್ತೀಯ ಹಂಗಾರ ಈಗ?
ಊಟ ಬೇಡ, ಏನು ಬೇಡ. ಫಸ್ಟು ಇದಕ್ಕೆ ಉಪ್ಪಿನ ಶಾಖ ಕೊಡ್ತೀನಂದೆಲ್ಲ, ಅದನ್ನ ಕೊಡು ಫಸ್ಟ್.
ಹೌದಾ? ಸರಿ ಇರು, ತರ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಹೊಲಕ್ಕೆ ಹೋಗಿ ಗಿಡ ಕಡ್ದಕ್ಕೆ ಹೋಗಿ ಮುಳ್ಳು ನಡ್ಸ್ಕೊಂಡ್ ಬಂದಿದ್ನ ಆಯ್ತಾ. ಮುಳ್ಳು ತೆಗ್ಸೋದು ಇಂಥ ರಂಪ ರಾಡಿ ಮಾಡಿಬಿಟ್ಟ. ಸರಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ತುಂಬ ಜನ ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನನಗೂ ಇನ್ನೂ ವಿಡಿಯೋ ಹೆಚ್ಚಿನ ವಿಡಿಯೋ ಮಾಡೋಕೆ ಉತ್ಸಾಹ ಬರುತ್ತಾ. ಆಗ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.